ಹಾಯ್, ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ನಾನಿರೋದು ಕೇರಳದಲ್ಲಿ. ಕೇರಳ ಬಂದುಬಿಟ್ಟು 15-20 ಡೇಸ್ ಆಯಿತು. ಹಾಗೆ ಒಂದು ಸುತ್ತಾಡ್ಕೊಂಬರೋಣ ಅಂತ ಹೋಗ್ತಾಯಿದ್ದೀವಿ. ಬನ್ನಿ, ನೆಕ್ಸ್ಟ್ ವಿಡಿಯೋ ನೆಕ್ಸ್ಟು ಎಲ್ಲ ತೋರಿಸ್ತಾ ಹೋಗ್ತೀನಿ, ಎಲ್ಲೆಲ್ಲಿ ಹೋಗಿದ್ವಿ, ಎಲ್ಲೆಲ್ಲಿ ಬಂದ್ವಿ ಅಂತ ಹೇಳಿ. ಅದನ್ನೇ ಸಿಂಪಲಾಗಿ ತೋರಿಸ್ತೀನಿ, ಜಾಸ್ತಿ ಏನು ತೋರ್ಸೋಕೆ ಹೋಗಲ್ಲ, ನೋಡ್ಕೊಂಬನ್ನಿ. ಇದು ಬಂದುಬಿಟ್ಟು ನಮ್ಮ ರೂಮಿಂದ ಹೊರಟ್ವಿ. ಹೊರಟ್ಬಿಟ್ಟು ಹಾಗೆ ರೋಡಲ್ಲಿ ಸೈಟಲ್ಲಿ ಎಲ್ಲ ವೀಡಿಯೋ ಮಾಡ್ಕೊತ ಹೋಗ್ತಾಯಿದ್ವಿ. ಗೈಸ್, ಕೇರಳ ಮೆಟ್ರೋ ಸ್ಟೇಷನ್ ಅಂದರೆ ಬೋಟ್ ಮೆಟ್ರೋ. ನಮಗೆ ಗೊತ್ತಿರಲಿಲ್ಲ ಈ ಮೆಟ್ರೋ ಸ್ಟೇಷನ್ನು ಕ್ಲೋಸ್ ಆಗಿತ್ತು. ಹಾಗಾಗಿ ಮತ್ತೆ ಬೇರೆ ಮೆಟ್ರೋ ಸ್ಟೇಷನಿಗಾಗಿ ಮತ್ತೆ ಅದೇ ಕಾರಲ್ಲಿ ರಿಟರ್ನ್ ಹೊರಟಿವಿ.
ಇರಿ, ನಾನೊಂಚೂರು ಸ್ಟೈಲ್ ಆಗೋದು ಬೇಡವಾ? ನಾನೊಂಚೂರು ಸ್ಟೈಲ್ ಆಗೋದು ಬೇಡವಾ?
ನೀವು ಸ್ಟೈಲ್ ಮಾಡ್ಬೇಕಾ?
ಏನ್ ಅವಸ್ಥೆ ಸರ್?
ಹೇಳಿ.
ಏನ್ ಹೇಳೋದು, ಇಂಥವ್ರನ್ನ ಕರ್ಕೊಂಡ್ ಬಂದ್ಬಿಟ್ಟೆ, ತೋರಿಸಿ ಅಲ್ಲಿ ಅವ್ರನ್ನ ತೋರಿಸಿ, ಅಂತವ್ರನ್ನ ಕರ್ಕೊಂಡ್ ಬಂದ್ಬಿಟ್ಟೆ. ಇವತ್ತು ನಮ್ದು Bolgatty water metro station close ಆಗಿದೆ. ಯಾವಾಗ ಅವ್ರು ಬರಲ್ಲ ಅಂತ ಫೋರ್ಸ್ ಮಾಡಿದಿರೋ ಆವಾಗ್ಲೇ ನಾವು ಅನುಭವಿಸ್ಬೇಕಿತ್ತು. ಬಟ್ ಏನ್ ಮಾಡೋದು, ನಮ್ಗೆ ಅರ್ಥ ಆಗಿಲ್ಲ. ಇವತ್ತು ನೋಡಿ ಆ ಲೊಕೇಶನ್ ಹೋಗ್ಬಿಟ್ಟು ಅಲ್ಲಿಂದ ಕ್ಯಾಬ್ ಡ್ರೈವರ್ ಏನೋ ಚೆನ್ನಾಗಿರೋರು ಸಿಕ್ಕಿದ್ರು ನಮ್ ಪುಣ್ಯಕ್ಕೆ. ಏನು Vypin water metro station drop ಕೊಡ್ತೀನಿ ಅಂತ ಅವ್ರು ಒಪ್ಕೊಂಡ್ರು. ಅವ್ರು ಒಳ್ಳೆ ಮನ್ಸಿಗೆ ನಾನು ಯಾವತ್ತರೂ ಚಿರಋಣಿ. ಸೊ ಏನ್ ಮಾಡೋದು, ಅದಕ್ಕೆ ಹೇಳೋದು ಕರ್ನಾಟಕದವರು ಕನ್ನಡದವರ ಸಹವಾಸನೆ ಮಾಡ್ಬೇಕು. ಅದು ಬಿಟ್ಟು ಇಂಥವರ ತೆಲಂಗಾಣದ ಸಹವಾಸ ಮಾಡಿದ್ರೆ ಇಂಥದ್ದೇ ಅನುಭವ ನಮ್ಗೆ ಬರುದು ಮುಂದೆ.
అంతే అన్న చెప్తా నేను
ಅರ್ಥ ಆಯ್ತಲ್ಲ? ಒಂದು ಪಕ್ಷ ಕೇರಳದವರಾದ್ರೂ ಚೆನ್ನಾಗಿರೋ ಮನುಷ್ಯ ಸಿಗ್ತಾರೆ ಬಿಟ್ರೆ
హీరో హీరో
ಇಂಥ ತೆಲಂಗಾಣದವರಂತ ಭೀಮಾವರಂ ಭೀಮಾ ಬೇಡ. ಆಯ್ತು ಬ್ರೋ,
ಚೆನ್ನಾಗಿದೆ ಅಲ್ಲ ಇದು ಬ್ರಿಡ್ಜ್?
ಸಾಕದಾಗಿದೆ.
షిఫ్టింగ్ బోర్డు ఇది.
ಹಾ, ಮಾಡಿದ್ದೀನಿ.
ಅಲ್ಲಿ ಹೋಗಿ ರಿಟರ್ನ್ ಹೋಗೋ ಬದಲು ಯಾವ್ದೋ ಒಂದು ಒಳ್ಳೆ ಬಾರಿಗೆ ಹೋಗ್ಬಿಟ್ಟು ಇಷ್ಟಿಷ್ಟು ಹಾಕೊಂಡು ಸಾಯಂಕಾಲ ತನಕ ಕೂತಿದ್ರೆ ಚಿಲ್ಲ ಆಗ್ತಿತ್ತು.
ಚಿಲ್ ಆಗ್ತಿತ್ತಲ್ಲ,
ಈ ಸೆಕೆಗೆ ಈ ಬಿಸಿಲಿಗೆ ಬೇಕಾ?
షూట్ ఇది.
ಯಾವ್ದೋ ಒಂದು ಪ್ರಕೃತಿ ಸೌಂದರ್ಯ ತೋರಿಸ್ತೇನೆ ಅಂತ ಕರ್ಕೊಂಡ್ ಬಂದ್ರಪ್ಪ ಈ ಬಿಸಿಲಿಗೆ.
నవీనన్న, నాಳೆ షూట్ అది మర్చిపోడా.
ನಾಳೆ ಶೂಟ್ ಇದೆ ಅಂತ ಮರಿಬಾರ್ದಂತೆ.
ನಾನೇನು ಆಕ್ಟರ ಏನು? ಅದು ಆಕ್ಟರ್ಸಿಗೆ ಆಕ್ಟರ್ಸಿಗೆ ಎಲ್ಲ ಇರ್ಬೇಕು, ನಮ್ಗೆಲ್ಲ ಏನ್ ಬ್ರೋ. ಆಕ್ಚುಲಿ ನಾನು ಕೇರಳದಲ್ಲಿ ಒಂದು I am ಗೇಮ್ ಅಂತ.
bro, ಇದು ಕಂಟೈನರ್ ಸಿಕ್ಕಾಪಟ್ಟೆ ದೊಡ್ಡ ಇದೆ ಬ್ರೋ.
ಏನ್ ಕಂಟೈನರು?
ಇಲ್ಲಿ ನೋಡಿ, ಗುಡ್ಸ್ ಕಂಟೈನರ್.
ಹೌದಾ? ಓ, ಅಲ್ಲಿ ಹೋಯ್ತಲ್ಲ, that is metro ಮಾಡಿದ್ದಕ್ಕೆ ಇವತ್ತು ಸಿಕ್ತು ಈ ನೆಮ್ಮದಿ ಹೆಸರು.
ಏನು ಏನು ಬೋರ್ಡಾ?
ಹೋಯ್ತಲ್ಲ, 12 ದಿನ 44 ಕಿಲೋಮೀಟರ್ ಓಡಾಡ್ತಿದ್ವಿ.
ಹೋಯ್ತು, ಅಲ್ಲೈತೆ.
ఎలక్షన్స్ ఉన్నాయి, బార్ క్లోజ్.
ಹೇಳಿ.
ಏನ್ ಹೇಳ, ಹೇಳುವವರು ಬಿಗ್ ಬಾಸ್ ಅಲ್ಲಿ ಹೋಗಿ ಕೂತಿದ್ದಾರೆ, ನೀವು ಹೇಳಿ ಅಂತ ನನ್ನ ಹತ್ರ ಹೇಳಿದ್ರೆ ಹ? ಎಂತ ಗೊತ್ತುಂಟ ಗಾಯ್ಸ್, ನಾವು ಕೇರಳಕ್ಕೆ ಬಂದಿದ್ದೇವೆ. ನಮಗೆ 10 ದಿನ ಆಯ್ತು ಬಂದು. ನಾವು ದಿನಕ್ಕೆ 44 ಕಿಲೋಮೀಟರ್ ಓಡಾಡ್ತಿದ್ದೇವೆ. ಆದರೂ ಸಹ ನಮ್ಗೆ ಆ ಹೆಸರು ನೋಡಿದ್ದೇವಲ್ಲ ಇವಾಗ ಹಿಂದೆ ಬಾರಲ್ಲ ರೀ, ವೈನ್ ಶಾಪ್.
ಬಾರ್. Wine shop.
ಆ ಹೆಸರು ಕಂಡಾಗ ಆಗುವ ಪ್ರೀತಿ ಅದು ಬೇರೆನೆ ಅಲ್ವಾ?
ಫೀಲಿಂಗ್ಸ್ ಬೇರೆ ಅಲ್ಲ?
ಬೇರೆನೆ ಅಲ್ಲ? ನಿಮ್ಗೆ ಆಗುದಿಲ್ವಾ ಆ ತರ ಫೀಲಿಂಗ್ಸ್?
ಆಗತ್ತೆ ಆಗತ್ತೆ. ಅದ್ ನೋಡಿದ ತಕ್ಷಣ ಎಳ್ಕೊಂಡು ಹೋಗುತ್ತೆ. ಆದ್ರೆ ಗಾಡೀಲಿ ಕೂರ್ತಿರ್ತೀವಲ್ಲ, ಹೋಗಕ್ಕಾಗಲ್ಲ.
ಹಾ, ಅದಕ್ಕೆ ನಿನ್ನೆ 2 ಕಿಲೋಮೀಟರ್ ನಡ್ಕೊಂಡೋಗಿ ಹುಡ್ಕೊಂಡ್ ಬಂದಿರೋದಾ?
ಹಾ,
ಆ, ಏನ್ ಇವರೆಲ್ಲ ಲೆಫ್ಟ್ಗೆ ಹಾಕಿದ್ದಾರೆ
ಪಾರ್ಕಿಂಗ್ ಒನ್ ವೇ.
ರೋಡಲ್ಲಿ. ನಾವು ಇವತ್ತು ಹೊರಟಿರೋ ಜಾಗ ಯಾವ್ದಂದ್ರೆ ವಾಟರ್ ಮೆಟ್ರೋ ಸ್ಟೇಷನ್ ವೈಪಿನ್.
Vypin, ಕೇರಳ,
ಹಾ, ಸೊ ನಾವು ಹೊರಟಿರೋದು ವಾಟರ್ ಮೆಟ್ರೋ ಸ್ಟೇಷನ್ ದಲ್ಲಿ ಓಡಾಡ್ಬೇಕು ಅಂತ ಅಲ್ಲ,
ಕೊಚ್ಚಿನ್. ಹಾ
ತಗೋಬೇಕು, ಪರ್ಚೇಸ್ ಮಾಡ್ಬೇಕು. ಕೇರಳದಲ್ಲಿ ನಮ್ದು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ ಅಂತ ನಾವು ಬಂದಿರೋದು.
ಹಾ, ತಗೋಬೇಕು ಅಂತ ಬಂದಿರಾ?
ಹಾ, ಯಾವ್ದೋ ಸೇಲಿಗಿದೆ ಅಂತ ಹೇಳಿದ್ರು, ಸೊ ಅದಕ್ಕೆ ತಗೊಳಕ್ಕಂತ ಬಂದಿದ್ದೀನಿ.
ಹಾ, Ticket.
Thank you.
Guys, ಇವಾಗ ಯುಪಿನ್ ಮೆಟ್ರೋ ಸ್ಟೇಷನ್ಗೆ ಬಂದಿದ್ದೀವಿ. ಇಂಡಿಯಾದಲ್ಲಿ ವಾಟರ್ ಮೆಟ್ರೋ ಇರೋದು ಕೇರಳದಲ್ಲಿ. ನೋಡೋಣ ಬನ್ನಿ, ತೋರಿಸ್ತೀನಿ. Metro station.
Water metro.
ಹಾಂ,
ಇದೇನಪ್ಪ ವಾಟರ್ ಮೆಟ್ರೋ ತೋರಿಸ್ತಾನೆ ಅಂತ ಬಂದರೆ ಇದೇನೋ ಓಲ್ಡ್ ಬೋಟು ಲಾಂಚೆಲ್ಲ ತೋರಿಸ್ತಿದೆಯಲ್ಲ ಅನ್ಕೋಬೇಡಿ. ಇದು ಈ ಕಡೆ ದಡದಿಂದ ಆ ಕಡೆ ದಡಕ್ಕೆ ಹೋಗೋದಕ್ಕೆ. ಯಾಕೆ ಅಂದರೆ ಈ 25 ಕಿಲೋಮೀಟ್ರ್ ಸುತ್ತರ್ದು ಸಿಟಿ ಮೇಲೆ ಬರಬೇಕು ಅಂದರೆ 25-30 ಕಿಲೋಮೀಟ್ರ್ ಆಗುತ್ತೆ. ಅದನ್ನು ಇಲ್ಲಿ ಶಾರ್ಟ್ಕಟ್ ಮಾಡ್ಕೊಂಡಿದ್ದಾರೆ. ಬರೀ ಕೇವಲ ಒಂದು 2-3 ಕಿಲೋಮೀಟ್ರಲ್ಲಿ ಆಗುತ್ತೆ. ಹಂಗಾಗಿ ಇದನ್ನು ಶಾರ್ಟ್ಕಟ್ಟಾಗಿ ಲಾಂಚ್ ಮೂಲಕವಾಗಿ ಆ ಕಡೆಯಿಂದ ಈ ಕಡೆಗೆ ಟ್ರಾನ್ಸ್ಪೋರ್ಟ್ ಮಾಡ್ಕೊಳ್ತಾರೆ ಗಾಡಿಗಳನ್ನ. ಆ ಕಡೆಯಿಂದ ಈ ಕಡೆ ಟ್ರಾನ್ಸ್ಪೋರ್ಟ್ ಮಾಡ್ಕೊಳ್ತಾರೆ ಗಾಡಿಗಳನ್ನ. ಹಾಗೆ ಈ ಕಡೆಯಿಂದ ಜನ ಕೂಡ ಆ ಕಡೆ ಹೋಗ್ತಾರೆ. ಹಾಗೆ ಇದು ಸ್ವಲ್ಪ ಹೊತ್ತಾದ ಸುಮಾರು ಹೊತ್ತಾದ ಮೇಲೆ ನಮಗೆ ಕೂಡ ಆ ಕಡೆ ಹೋಗಬೇಕು ಅನ್ನಿಸ್ತು, ಆ ಕಡೆ ಹೋದ್ವಿ. ಈ ಕಡೆ ಮೆಟ್ರೋ ಸ್ಟೇಷನ್ ಯಾಕೆ ಅಂದರೆ ಕ್ಲೋಸ್ ಆಗಿತ್ತು, ಮೆಟ್ರೋ ಬಂದಿರಲಿಲ್ಲ. ಹಾಗಾಗಿ ನಾವು ಆ ಕಡೆ ಮೆಟ್ರೋ ಸ್ಟೇಷನಿಗೆ ಹೋಗೋಣ ಅಂತ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಆ ಕಡೆ ಮೆಟ್ರೋ ಸ್ಟೇಷನಿಗೆ ಹೋದ್ವಿ. ಇಲ್ಲಿ ಕಾಣ್ತಿರೋದು ಮೆಟ್ರೋ ಸ್ಟೇಷನ್ನು.
ಇವಾಗ ಈ ಬೋಟಲ್ಲಿ ಹೋಗ್ಬೇಕು, ಹೋಗೋಣ. ಅರೆ ಹೋಗೋಣ ಅಂದ್ರೆ ತೆಗಿತಾವನಲ್ಲ, ಇಲ್ಲಿ ಆಲ್ರೆಡಿ ಹೋಯ್ತಾ ಇದೆ. ಹೋಯ್ತಲ್ಲ ಬ್ರೋ ಬಿಟ್ಟು.
ಇದ್ರಲ್ಲಿ ಕರ್ಕೊಂಡು ಹೋಗ್ತಾನೆ ಅಂದ್ರೆ ಬಿಟ್ಟು ಹೋಯ್ತಾವನಲ್ಲ ಗುರು. ಹಾ? ನೀನ್ ಬೇಡ ಅಂತ ಅಂದಂತಲ್ಲ, ಬಿಟ್ಟು ಹೋಗ್ಬಿಟ್ಟ ಗುರು. ಒಂದು ರೋಪ್ ಮೇಲೆ ನಿಂತಿದೆ ನೋಡಿ ಬ್ರೋ. ಇದೊಂದು ದೊಡ್ಡ ಬೋಟು, ಅಲ್ಲೊಂದು ರೋಪು ಇಲ್ಲೊಂದು ರೋಪಲ್ಲಿ ನಿಂತೈತೆ.
ನಾನು ಎರಡು ಕಾಲಲ್ಲಿ ನಿಂತಿದ್ದೀನಿ ನೋಡಿ ಬ್ರೋ.
ಕೂತ್ಗಳಲ್ಲಿ.
ಯೂಪಿನ್ ಮೆಟ್ರೋ ಸ್ಟೇಷನಿಂದ ನಾವು ಹೋಗ್ಬೇಕಾಗಿರೋದು ಹೈಕೋರ್ಟ್ ಮೆಟ್ರೋ ಸ್ಟೇಷನಿಗೆ ಹೋಗಬೇಕಾಗಿತ್ತು. ಹಾಗಾಗಿ ಈ ಬೋಟ್ನ ಹತ್ಕೊಂಡು ಇಲ್ಲಿಂದ ಹೊರಟ್ವಿ. ಹಾಗೆ ಎಂಜಾಯ್ ಮಾಡ್ಕೊಳ್ತಾ ಹೋದ್ವಿ. ನೋಡ್ಕೊಂಬನ್ನಿ ಹೇಗಿದೆ ಅಂತ.
ಇವಾಗ ಮೆಟ್ರೋ ಸ್ಟೇಷನಿಗೆ ಹೋಗ್ತಾ ಇದೀವಿ. ಈ ಕಡೆ ಕೊಚ್ಚಿನ್ ಪೋರ್ಟ್ ಕಡೆ ಬಂದ್ಬಿಟ್ಟು ಮೆಟ್ರೋ ಸ್ಟೇಷನಿಗೆ ಹೋಗ್ತಾ ಇದೀವಿ. ಅಲ್ಲಿದೆ ನೋಡಿ ಮೆಟ್ರೋ ಸ್ಟೇಷನ್ನು. ಹಾಂ, ಮೆಟ್ರೋ ಹೇಗಿರುತ್ತೆ ಅಂತ ನೋಡಿ. ವಾಟರ್ ಮೆಟ್ರೋ ಇದೇನೆ, ಈ ಥರ ಇರುತ್ತೆ ಅಂತ ತೋರಿಸಿದ್ದಾರೆ. ಇದೇ ವಾಟರ್ ಮೆಟ್ರೋ. ಮತ್ತೆ ಅಷ್ಟು ಪ್ಲೇಸಿಗೆ ಹೋಗುತ್ತಂತೆ ನೋಡಿ, ಹಾಕಿದ್ದಾರೆ ಯಾವ್ಯಾವ ಮೆಟ್ರೋ ಯಾವ್ಯಾವ ಕಲರು ಅಂತ ಹೇಳ್ಬಿಟ್ಟು.
ವಾಟರ್ ಮೆಟ್ರೋಗೆ ಬಂದಿದ್ದೀವಿ, ಟಿಕೆಟ್ ಲೈನಲ್ಲಿ ನಿಂತಿದ್ವಿ. ಬಟ್ ಟಿಕೆಟ್ ಎಲ್ಲಿ ತಗೊಳ್ಳೋದಂತ ಗೊತ್ತಿಲ್ಲ.
ಅದನ್ನೇ ಅರ್ಧ ಗಂಟೆ ಚರ್ಚೆ ಮಾಡಿ.
ಹೌದು, ಅರ್ಧ ಗಂಟೆ ಚರ್ಚೆ ಮಾಡಿ. ಇವಾಗ ನಾವು ಕ್ಯೂ ಅಲ್ಲಿ ಯಾಕೆ ನಿಂತಿದ್ದೀವಿ ಹೇಳಿ?
ಇಷ್ಟೊಳಗೆ ತಗೊಂಡು ಹೋಯ್ತಿದ್ದೀವಿ.
ಇಲ್ಲ, ಎದುರುಗಡೆ ಫಾರಿನ್ ಅವ್ರು ನಿಂತಿದಾರಲ್ಲ, ಅವ್ರು ಎಲ್ಲಿ ಹೋಗ್ತಾರೆ ಅಲ್ಲಿ ನಾವು ಫಾರಿನ್ ಟ್ರಿಪ್ ಹೊಡಿಯೋಣ ಅಂತ. ಟಿಕೆಟ್ ಹೆಂಗ್ ಗೊತ್ತಾಗುತ್ತೆ?
ಅದನ್ನ ಕಾರ್ಡ್ ಕೊಡ್ತಾವ್ರಲ್ಲ.
ಅದೇ ಫಾರಿನ್ ಅವ್ರ ಹಿಂದೆ ಹೋದ್ರೆ ನಾವು ಎಲ್ಲಿ ಬೇಕಾದ್ರೂ ಸಿಗ್ಬೋದು.
ಇಲ್ಲ ಅವನಲ್ಲ ಫಾರಿನ್.
ಹಾ?
ಫಾರಿನ್.
ಅದಕ್ಕೆ ನಾನು ಅಲ್ಲಿ ಬಿಟ್ಟು, ಅವ್ರು ಚೈನೀಸ್ ಅವರು, ಅವ್ರನ್ನ ಬಿಟ್ಟು ಇಲ್ಲಿ ಅಮೆರಿಕದವ್ರ ಜೊತೆ ಬಂದಿದ್ದೇನೆ.
ಅಮೆರಿಕಲ್.
ಯಾಕಂದ್ರೆ ಅವ್ರು ಟ್ಯಾಲೆಂಟ್ ಇರುತ್ತೆ, ವಾರಂಟಿ ಇರುತ್ತೆ.
ಇವನು ಎಲ್ಲೋಯ್ತಾನೆ ಅಲ್ಲಿ ಹೋಗೋದಾ? ವಾರಂಟಿ ಇರುತ್ತೆ.
ಚೀನಾದವ್ರ ಜೊತೆ ವಾರಂಟಿ ಇಲ್ಲ ಅಲ್ಲ.
ಹಾಂ, ಮೆಟ್ರೋ ಗೇಟ್ ಮಾಡಿದೆ. Metro card. ಹಾ, ಕ್ರೆಡಿಟ್ ಕಾರ್ಡ್.
ಇದು ಬಿಟ್ಟು
ಅತ್ತ ಕ್ಯೂ, ಇಲ್ಲೂ ಕ್ಯೂ ಅಲ್ಲಿ ನಿಂತ್ಕೋಬೇಕು ಬ್ರೋ. ಮೆಟ್ರೋ ಹತ್ತಕ್ಕೂ ಕ್ಯೂ. ನಮ್ಮ ಬೆಂಗಳೂರಲ್ಲಿ ಹೇಗೆ ಮೆಟ್ರೋ ಹತ್ತಕ್ಕೆ ಕ್ಯೂ ನಿಂತ್ಕೋತೀವಿ, ಹಾಗೆ ನಿಂತ್ಕೋಬೇಕು ಇಲ್ಲಿ ಮೆಟ್ರೋ ಸ್ಟೇಷನಲ್ಲಿ, ವಾಟರ್ ಮೆಟ್ರೋದಲ್ಲಿ. ಇವಾಗ ಹೋಗ್ತಾ ಇದೀವಿ ಮೆಟ್ರೋ ಸ್ಟೇಷನ್ ಒಳಗಡೆ. ಬನ್ನಿ ತೋರಿಸ್ತೀನಿ. ನಾನು ಹುಚ್ಚಾಗಿದ್ದೀನಿ ಗುರು. ಆಗ ಆಗ ವಿಡಿಯೋ ಮಾಡ್ಕೊಳ್ಳಿ. ಇಲ್ಲಿ ನೇಮ್ ಬರ್ತೈತೆ ನೋಡಿ ಅದು. ಎಂಟ್ರಿ, ಮೆಟ್ರೋ ಒಳಗಡೆ ಎಂಟ್ರಿ ಆಗಿದ್ದೀನಿ ಗುರು. ಇಲ್ಲಿ ನಿಲ್ಲಕ್ ಬಿಡಲ್ವಾ? ಸೀಟ್ ಲೇದು. ಮೆಟ್ರೋ ಹೇಗಿದೆ ನೋಡಿ. ಬ್ರೋ, ಹೇಗಿದೆ ಮೆಟ್ರೋ?
ಮೆಟ್ರೋ ನಮ್ಮ ಭೂಮಿ ಮೇಲೆ ಹೋಗೋ ಮೆಟ್ರೋ ತರನೇ ಇದೆ, ಬಟ್ ನೀರಲ್ಲಿ ಹೋಗುತ್ತೆ.
ಹೌದಾ?
ಸೀಟ್ ಇಲ್ಲ.
ಸೀಟ್ ಇಲ್ಲ, ನಿಂತ್ಕೊಂಡು ಹೋಗ್ಬೇಕು.
ಪೇಮೆಂಟಿಗೆ ವರ್ತ್ ಇಲ್ಲ.
ಎಷ್ಟು ಒಂದು ಟಿಕೆಟ್?
50 ರುಪೀಸ್.
50. ನಾವು ಅವಾಗಲೇ ಬಂದಿದ್ದು ಅಲ್ಲಿಂದ ತಾನೆ. ಅಲ್ಲಿಂದ ಈ ಬೋಟಲ್ಲಿ ಬಂದ್ಬಿಟ್ಟು ಇವಾಗ ಮೆಟ್ರೋದಲ್ಲಿದ್ದೀವಿ. ಹಾ, ಈ ಕಡೆ ಲಾಸ್ಟ್.
ಬ್ರೋ, ಮತ್ತೆ ಹೋಗುತ್ತೆ ಬನ್ನಿ ನಿತ್ರೆ. Exit metro station, water metro station. ಈಗ ನಾವು ಬಂದಿರೋ ಮೆಟ್ರೋ ಇದೇನೆ ನೋಡಿ, ವಾಟರ್ ಮೆಟ್ರೋ. ಇವಾಗ ಎಕ್ಸಿಟ್ ಆಗ, ಇದು ಮೆಟ್ರೋ ಸ್ಟೇಷನ್ ಎಕ್ಸಿಟ್. ಎಕ್ಸಿಟ್ ಆಗೋಣ ಬನ್ನಿ.
ಹಾಗೆ ನೋಡಿಕೊಂಡು ಮತ್ತೆ ಹೊರಗಡೆ ಬಂದ್ವಿ. ಹೊರಗಡೆ ಬಂದು ಅಲ್ಲೊಂದು DJ sound ಕೇಳ್ತಾಯಿತ್ತು, ಏನಂತ ಹೇಳಿ ನೋಡೋಣ ಅಂತ ಹೋದ್ವಿ. ಅಲ್ಲಿ DJ sound ಹಾಕ್ಕೊಂಡು ಕುಣಿತಾ ಇದ್ದರು. ಅದನ್ನು ನೋಡಲಿಕ್ಕೆ ಹರಸಾಹಸ ಪಟ್ಟಿದ್ದೀವಿ. ಯಾಕೆ ಅಂದರೆ ಸುತ್ತಮುತ್ತ ಹಾಕಿದ್ರು ಕಾಂಪೌಂಡ್ನ, ಅದನ್ನು ಕದ್ಬಿಟ್ಟು ವೀಡಿಯೋ ಮಾಡಿಕೊಂಡು ನೋಡಿದ್ವಿ.
ಅದಕ್ಕೆ ಹೇಳುದು ತಲೆ ಅಂತ.
ಹೇಗಿದೆ ಅಂತ ತೋರಿಸ್ತೀನಿ ನೋಡಿ, ಹೇಗೆ ಕಾಂಪೌಂಡ್ ಹಾಕಿದ್ರು ಅಂತ ಹೇಳ್ಬಿಟ್ಟು.
ವಿಡಿಯೋಸ್ ನೋಡಬಾರ್ದು ಅಂತ, ಒಳಗಡೆ ನೋಡಬಾರ್ದು ಅಂತ ಹೇಳಿ ಶಟರ್ ಹಾಕವ್ರೆ. ಆ ಶಟರ್ನ ವಿಡಿಯೋಸ್ನ ಕದ್ಬಿಟ್ಟು ಮಾಡಿದ್ದೀನಿ. ಮಾರ್ಕೆಟ್ ಒಳಗೆ ಹೋಗ್ಬೇಕಂತೆ, ಏನಿದ್ವಿ ನೋಡೋಣ ಬನ್ನಿ. ಬ್ರೋ.
ಏನಿಲ್ಲ ಸರ್, ನಾವು ಮಕ್ಳಿಗೆ ಆಟ ಆಡಕ್ಕೆ ತಗೊಳ್ಳೋಣ ಅಂದ್ರೆ ಮಕ್ಕಳು ಇಲ್ಲ.
ಮಕ್ಕಳಿಲ್ಲ.
ಫ್ಲವರ್.
ಮಾಡ್ಕೋಬೇಕಿತ್ತು.
Full AC bus Kakinada. ಬಂದ ನಮ್ಮ ಕಾರ್ ಅಲ್ಲಿ ಬಂದಲ್ಲ, ಬನ್ನಿ. Full AC bus open ಇರೋದು ಗುರು 24 ನಾನು.
ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ.